ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿಲ್ ಸ್ವಾಮಿ ಅಂತ ಮಾತಾಡ್ತಾ ಇರೋದು. ನಿನ್ನೆ ಒಂದು ವಿಷಯದ ಬಗ್ಗೆ ಮಾತಾಡಿದ್ವಿ. ಈಗ ಸದ್ಯಕ್ಕೆ ಒಂದು ಆರೋಪದ ಮೇಲೆ ಜೈಲಿಗೆ ಸೇರಿರೋದು ದರ್ಶನ್ ಅಂತ. ಓಕೆ, ಫೆಬ್ರವರಿನಲ್ಲಿ ಹುಟ್ಟಿದ್ರೆ ಅವರ ಜಾತಕದ ಪ್ರಕಾರ ಈ ಥರ ಎಲ್ಲ ಆಗುತ್ತೆ ಅಂತ ನೋಡಿದ್ವಲ್ಲ, ಅದೇ ರೀತಿಯಾಗಿ ಫೆಬ್ರವರಿನಲ್ಲಿ ಹುಟ್ಟಿದ್ರೆ ಯಾಕೆ ಈ ಥರ ಆಗುತ್ತೆ ಅಂದ್ರೆ ಒಂದ್ ತಿಳ್ಕೊಬೇಕು, ಸದ್ಯಕ್ಕೆ ಶನಿ ಹೆಗ್ಲೇರಿದ್ದಾರೆ ಅಂತ. ಅಂದ್ರೆ ಒಳ್ಳೇದಾಗಿ ಹೇಳ್ಬೇಕಂದ್ರೆ ಸಾಡೆ ಸಾತಿ ನಡೀತಾ ಇದೆ. ಸಾಡೆ ಸಾತಿ ಅನ್ನೋದು ಯಾರನ್ನೂ ಬಿಡಲ್ಲ. ಶನಿ ಅನ್ನೋದು ಸೂರ್ಯನ್ ಕೂಡ ಬಿಟ್ಟಿಲ್ಲ. ಈ ಸಾಡೆ ಸಾತಿನಲ್ಲಿ ದರ್ಶನ ನಡೀತಾ ಇದೆ. ಸೊ ಈ ಸಾಡೆ ಸಾತಿ ಅನ್ನೋದು ಫೆಬ್ರವರಿನಲ್ಲಿ ಯಾರು ಹುಟ್ಟಿದ್ರ, ನೀವು ಕುಂಭರಾಶಿ, ಕುಂಭರಾಶಿಯಲ್ಲಿ ಹುಟ್ಟಿದ್ರೆ ಸಾಡೆ ಸಾತಿ ನಡೀತಾ ಇರುತ್ತೆ. ಸೊ ದರ್ಶನ್ ಅವ್ರದ್ದು ಕೂಡ ಸಾಡೆ ಸಾತಿ ಈಗ ಯಾವ ಸ್ಟೇಜ್ ಅಲ್ಲಿ ಇದೆ? ಓಕೆ, ಅದು ಶುರು ಆಗಿರೋದು 2022ರಲ್ಲಿ, ಕಂಪ್ಲೀಟ್ ಆಗಿ ಮುಗಿಯೋದು 2028ಕ್ಕೆ. ಓಕೆ ಓಕೆ ಪರವಾಗಿಲ್ಲ ಅನ್ನೋದು 2027ಕ್ಕೆ. ಬಟ್ ಇದು 2024. 2022 ಮೊದಲನೇ ಒಂದು ವರ್ಷ ಅಥವಾ ಮೊದಲದು ಅಂತ ಹೇಳ್ತಾರೆ, ಮೂರು ಭಾಗಗಳಾಗಿ ವಿಂಗಡಣೆ ಆಗುತ್ತೆ. ಸೊ ಫಸ್ಟ್ ಫೇಸ್ ಅಂದ್ರೆ 2022ಕ್ಕೆ ಶುರು ಆಗಿದೆ. ಆವಾಗ ಅಂದ್ರೆ ಈ ಆಸ್ತಿ ಸ್ವಲ್ಪ ಗಲಾಟೆ ಗೊಂದಲ ನಡೀತಾ ಇರುತ್ತೆ, ಅದು ಫಸ್ಟ್ ಸ್ಟೇಜ್. ಅದು ಶುರುವಲ್ಲಿ ಓಕೆ, ಅಂದ್ರೆ ಮುಂಚೆ ಏನು ಎಡವಟ್ ಆಗುತ್ತೆ ಅದು ಇಲ್ಲಿಂದಾನೇ ಶುರು ಆಗುತ್ತೆ ಅಂತ ಹೇಳ್ತಾರೆ, ಅಂದ್ರೆ ಬಿಗಿನಿಂಗ್ ಅದು. ಈ ಮಧ್ಯ ಇದೆಯಲ್ಲ ಎರಡನೇ ಫೇಸು, ಯಪ್ಪ ಯಾರಿಗೂ ಬೇಡ. ಈ ಸಾಡೆ ಸಾತು ಬರೀ ಕುಂಭರಾಶಿಗೆ ಈಗ ನಡೀತಾ ಇದೆ. ಮುಂಚೆ ಧನು ರಾಶಿಗಿತ್ತು, ನನ್ನ ರಾಶಿ ಕೂಡ ಇತ್ತು. ಅದು ಹೇಳಕ್ಕಾಗಲ್ಲ, ಅಷ್ಟೊಂದು ಸಮಸ್ಯೆಗಳಾಯ್ತು. ಅಂದ್ರೆ ಬುದ್ಧಿ ಕಲ್ಸುವಂಥದ್ದು ಸಾಡೆ ಸಾತಿ ಇರೋದನ್ನ ಒಳ್ಳೇದಾಗಿ ತಗೋಬೇಕಾಗತ್ತೆ, ಒಳ್ಳೇದಾಗಿ ನೋಡ್ಬೇಕಾಗತ್ತೆ. ಅಂದ್ರೆ ಈ ಸಾಡೆ ಸಾತ್ ನಡಿಬೇಕಾದ್ರೆ ಈ ಫಸ್ಟು ಮತ್ತೆ ಸೆಕೆಂಡ್ ಫೇಸಲ್ಲಿ ಯಾರ ಮಾತನ್ನು ಕೇಳಲ್ಲ. ಎಕ್ಸಾಂಪಲ್ ನಾನೇ ಯಾರ ಮಾತು ಕೇಳಲಿಲ್ಲ. ನಾನು 2-3 ವರ್ಷ, 3 ವರ್ಷಕ್ಕೆ ಮುಂಚೆ ಸಿನಿಮಾ ಕೂಡ ಮಾಡಿದೆ. ಕೈ ಇನ್ನೂ ಸುಟ್ಟಿದೆ, ಸುಟ್ಟಿಲ್ಲ ಅಂತ ತಿಳ್ಕೊಂಡಿದ್ದೀನಿ, ಕೈ ಇನ್ನೂ ಸುಟ್ಟಿದೆ. ಮಾತಾಡೋಣ, ಅದು ನಮ್ದು ಬಿಡಿ. ನನ್ನ ಸಾಡೆ ಸಾತಿ ನಂದೇನೋ ಆಯ್ತು ಅಂದ್ರೆ ಯಾರು ಕೇಳಲ್ಲ. ಈಗ ಸದ್ಯಕ್ಕೆ ಫೆಬ್ರವರಿ ಕುಂಭರಾಶಿ ಸಾಡೆ ಸಾತ್ ನಡೀತಾ ಇದೆ, ಎರಡನೇ ಫೇಸ್. ಈ ಎರಡನೇ ಫೇಸ್ ಬಂದಾಗ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತಂತೆ, ಅವಮಾನಗಳಾಗುತ್ತಂತೆ, ಅಂದ್ರೆ ತಪ್ಪಾದಂಥ ನಿರ್ಧಾರಗಳನ್ನು ತಗೋತಾರಂತೆ. ಕಠಿಣವಾದಂಥ ಫೇಸೇ ಈ ಸಾಡೆ ಸಾತಿನಲ್ಲಿ ಎರಡನೇ ಫೇಸ್. ಅದೇ ಈಗ ಸದ್ಯಕ್ಕೆ ದರ್ಶನ್ ಅವ್ರು ನಡೀತಾ ಇರೋದು. ಸಾಡೆ ಸಾತಿ ನಡೀತಾ ಇದೆ ಅನ್ನೋದಕ್ಕೋಸ್ಕರ ಇದೆಲ್ಲ ಆಗ್ತಿದೆ ಅನ್ನೋದಾದ್ರೆ ಮುನ್ನೆಚ್ಚರಿಕೆ ವಹಿಸ್ಬೇಕಾಗುತ್ತೆ ಈ ಟೈಮ್ನಲ್ಲಿ. ಅದು ವಹಿಸ್ಲಿಲ್ಲ, ಹಾಗಾಗಿ ದುರಂತ ನಡೆದೋಗಿದೆ. ಈಗ ಆರೋಪಿ ಮುಂದೆ ನೋಡೋಣ. ಈಗ ನಾನು ಅದಕ್ಕೇನು ಕಮೆಂಟ್ ಮಾಡೋಕ್ಕಾಗಲ್ಲ. ಅಂದ್ರೆ ತುಂಬಾ ತೊಂದರೆಗಳು ಬರುತ್ತೆ. ಈಗ ಶನಿದೇವರ ಕಥೆಗಳನ್ನ ಕೇಳಬೇಕಾದ್ರೆ ಎಷ್ಟೆಷ್ಟು ಸಮಸ್ಯೆಗಳಾಯ್ತು, ಸಮಸ್ಯೆ ಉಂಟಾಗುತ್ತೆ ಅಂತ ಹೇಳ್ತೀವಲ್ವಾ. ಎಲ್ಲರಿಗೂ ಕೂಡ ನಿಮ್ಮ ರಾಶಿನ ಚೆಕ್ ಮಾಡ್ಕೊಳ್ಳಿ, ಅಥವಾ ನೀವು ಯಾವ ತಿಂಗಳಲ್ಲಿ ಹುಟ್ಟಿದ್ರೆ ನೋಡ್ಕೊಳ್ಳಿ, ಆ ತಿಂಗಳಿಗೆ ತಕ್ಕ ಹಾಗೆ ರಾಶಿ ಇರುತ್ತೆ. ಫೆಬ್ರವರಿ ಸದ್ಯಕ್ಕೆ ಕುಂಭ ರಾಶಿ ನಡೀತಾ ಇದೆ. 2027ಕ್ಕೆ ಬೆಟರ್ ಆಗುತ್ತೆ, ಆವಾಗ ಅಷ್ಟೊಂದು ಸಮಸ್ಯೆ ಆಗಲ್ಲ. 2028ಕ್ಕೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಅಂದ್ರೆ ಕಂಪ್ಲೀಟ್ ನೀವು ಕೂಡ ಫೆಬ್ರವರಿನಲ್ಲಿ ಹುಟ್ಟಿದ್ರೆ, ಈವನ್ ಅಭಿಷೇಕ್ ಅಂಬರೀಷ್ ಕೂಡ ಅದರಲ್ಲೇ ಹುಟ್ಟಿರೋದು.
ಸೊ ಸದ್ಯಕ್ಕೆ ಸಾಡೇಸಾತಿ ನಡೀತಾ ಇದೆ. ಇದೆಲ್ಲ ಗೊಂದಲಮಯ, ಇಷ್ಟೆಲ್ಲ ಆರೋಪಗಳೆಲ್ಲ ಬರೋದೇ ಹೀಗೇನೆ. ಅದು ನಿಜ ಆಗಿರ್ಬೋದು, ನಿಜ ಆಗದೆ ಇರ್ಬೋದು, ಗೊತ್ತಿಲ್ಲ. ಆದರೆ ಮುನ್ನೆಚ್ಚರಿಕೆ ಅನ್ನೋದಿರುತ್ತೆ, ಪಾಠಗಳನ್ನು ಕಲಿಸುತ್ತೆ, ಯಾರ್ಯಾರ ಜೊತೆಗೆ ಇರ್ತಾರೆ ಅನ್ನೋದು ಕಲಿಸುತ್ತೆ. ಆವಾಗ ನಾನು ಸಾಡೇಸಾತ್ ಶುರುವಾದಾಗ ನಾನು ಹಿಂದೆ ಸಿನಿಮಾ ಮಾಡ್ಬೇಕಾದ್ರೆ 40 ಜನ 50 ಜನ ಇರ್ತಿದ್ರು. ಏರ್ಪೋರ್ಟಿಗೆ ಬಂದರೆ ಅಯ್ಯೋಯ್ಯೋ 2-3 ಕಾರ್ ಬರ್ತಿತ್ತು. ಇವತ್ತು ನಾನೊಂದು ಬಸ್ಸಲ್ಲಿ ಹೋಗಿ ಇಳ್ಕೋಬೇಕು, ಬಸ್ಸಲ್ಲಿ ಬರಬೇಕು. ಯಾಕಂದರೆ ಅವ್ರು ಯಾರು ಕಾಣಿಸ್ತಾ ಇಲ್ಲ, ಮಾಯ ಆಯಿತು. ಸೊ ನಿಜವಾಗ್ಲೂ ಯಾರು ಅನ್ನೋದು ಪ್ರೂವ್ ಆಗುತ್ತೆ. ಆ ಕಠಿಣವಾದಂತಹ ಒಂದು ಸಾಡೇಸಾತ್ ನಡಿಬೇಕಾದ್ರೆ ನಿಮಗೂ ಸಾಡೇಸಾತ್ ನಡೀತಾ ಇದ್ರೆ, ಕುಂಭರಾಶಿ ಇದ್ರೆ ಸ್ವಲ್ಪ ಹುಷಾರಾಗಿರಿ, ತುಂಬ ತೊಂದರೆ ಆಗುತ್ತೆ. ಅಂದರೆ ಬದುಕಿನಲ್ಲಿ ಶನಿದೇವರು ಬಂದು ಪಾಠವನ್ನು ಕಲಿಸಿ ಹೋಗೋದು. ಅದೇ ರೀತಿಯಾಗಿ ಸಾಡೇಸಾತ್ ಮುಗಿಯೋ ಟೈಮ್ನಲ್ಲಿ ಒಳ್ಳೆ ಟೈಮ್ ಬರುತ್ತೆ. ಕಂಪ್ಲೀಟ್ ಆದಮೇಲೆ ತುಂಬ ನೀವೇನೇನೆಲ್ಲ ಅನ್ಕೋತೀರಾ ಅದೆಲ್ಲ ಕೊಟ್ಟು ಹೋಗುತ್ತಂತೆ. ಸೊ ಸ್ವಲ್ಪ ಹುಷಾರು ಹುಷಾರು ಅನ್ನೋದಕ್ಕೆ ಸಾಡೇಸಾತಿ. ಇದು ಫೆಬ್ರವರಿಯ ಒಂದು ಹುಟ್ಟಿದವ್ರಿಗೆ ಆ ತಿಂಗಳಲ್ಲಿ ಕುಂಭರಾಶಿಗೆ ಸಾಡೇಸಾತಿ ನಡೀತಾ ಇದೆ. ಹುಷಾರು ಹುಷಾರು ಹುಷಾರು. ಮತ್ತೆ ಸಿಗ್ತೀನಿ. Thank you, bye.